ರಾಜ್ಯದಲ್ಲಿ ಇತ್ತೀಚಿನ ದಿನಗಳಲ್ಲಿ ಹೃದಯಾಘಾತದಿಂದ ಆಗ್ತಾ ಇರುವಂತಹ ಸರಣಿ ಸಾವಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರೋಗ್ಯ ಇಲಾಖೆಯಿಂದ ಇಂದು ಒಂದು ಮಹತ್ವದ ಮೀಟಿಂಗ್ ಆಗ್ತಾ ಇದೆ. ರಾಜ್ಯದಲ್ಲಿ ಹೃದಯಾಘಾತದಿಂದ ಸರಣಿ ಸಾವಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವೇ ಹೊತ್ತಲ್ಲಿ ಆರೋಗ್ಯ ಇಲಾಖೆಯಿಂದ ಮಹತ್ವದ ಮೀಟಿಂಗ್ ಆಗ್ತಾ ಇದೆ. ಸರಣಿ ಹೃದಯಾಘಾತಕ್ಕೆ ಕಾರಣ ಏನೆಂದು ಸಭೆಯಲ್ಲಿ ಚರ್ಚೆ ಆಗಲಿದೆ. ಇಂದು ಮಧ್ಯಾಹ್ನ 12 ಗಂಟೆಗೆ ನಡೆಯಲಿರುವಂತಹ ಮೀಟಿಂಗ್ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ನೇತೃತ್ವದಲ್ಲಿ ಸಭೆ ನಡೀತಾ ಇದೆ. ಹೃದಯಾಘಾತವನ್ನು ತಡೆಯುವ ಬಗ್ಗೆ ಇಂದಿನ ಸಭೆಯಲ್ಲಿ ಚರ್ಚೆ ಮಾಡಿ ಒಂದಷ್ಟು ವಿಚಾರಗಳನ್ನು ನಿರ್ಧಾರ ಮಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ನಿರಂತರವಾದಂತಹ ಹೃದಯಾಘಾತದಿಂದ ಆಗ್ತಾ ಇರುವಂತಹ ಸಾವು, ಕೆಲವೇ ಹೊತ್ತಲ್ಲಿ ಆರೋಗ್ಯ ಇಲಾಖೆಯಿಂದ ವೆರಿ ಇಂಪಾರ್ಟೆಂಟ್ ಮೀಟಿಂಗ್ ಆಗ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಕಂಟಿನ್ಯೂಯಸ್ಲಿ ಸತತವಾಗಿ ರಾಜ್ಯದಲ್ಲಿ ಹಲವು ಜಿಲ್ಲೆಗಳಲ್ಲಿ ಹೃದಯಾಘಾತದಿಂದ ಆಗ್ತಾ ಇರುವಂತಹ ಸಾವು ನೋವುಗಳು, ಈ ವಿಚಾರವಾಗಿ ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಕರೆದಿದ್ದಾರೆ ಆರೋಗ್ಯ ಇಲಾಖೆಯವರಿಂದ ಮಧ್ಯಾಹ್ನ 12 ಗಂಟೆಗೆ. ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರ ನೇತೃತ್ವದಲ್ಲಿ ನಡೆತಾ ಇರುವಂತಹ ಸಭೆ, ಯಾಕೆ ಇಷ್ಟು ಹೃದಯಾಘಾತಗಳಾಗ್ತಾ ಇದೆ, ಇದನ್ನು ಹೇಗೆ ತಡೆಗಟ್ಟಬೇಕು, ಈ ಎಲ್ಲ ವಿಚಾರವನ್ನು ತಜ್ಞರು ನೀಡ್ತಾ ಇರುವಂತಹ ವರದಿಯ ಮೇರೆಗೆ ಒಂದು ಮೀಟಿಂಗ್ ಮಾಡಿ ಇಂದಿನ ಸಭೆಯಲ್ಲಿ ಚರ್ಚೆ ಮಾಡಿ ನಿರ್ಧಾರವನ್ನು ಕೈಗೊಳ್ಳಲಾಗ್ತಾ ಇದೆ. ಕೋವಿಡ್ ಲಸಿಕೆಯೇ ಹೃದಯಾಘಾತಕ್ಕೆ ಕಾರಣವಾಯಿತಾ ಅನ್ನುವಂಥ ಒಂದು ಚರ್ಚೆ. ಪ್ರಾದೇಶಿಕವಾರು ಜನರ ಜೀವನ ಶೈಲಿಯಿಂದ ಹೃದಯಾಘಾತ ಆಗ್ತಾ ಇದೆಯಾ ಅಥವಾ ಅತಿಯಾದಂಥ ಧೂಮಪಾನ ಹಾಗೂ ಮದ್ಯಪಾನ ಏನಾದರೂ ಕಾರಣ ಆಗ್ತಾ ಇದೆಯಾ? ಈಗಾಗಲೇ ಹೃದಯಾಘಾತದ ಸಾವಿನ ಬಗ್ಗೆ ವರದಿಯನ್ನು ಸಲ್ಲಿಸಿದ್ದಾರೆ ತಜ್ಞರು. ಆರೋಗ್ಯ ಇಲಾಖೆಗೆ ವರದಿ ಸಲ್ಲಿಸಿರುವಂತಹ ತಜ್ಞರ ಸಮಿತಿ ನೀಡಿರುವಂತಹ ರಿಪೋರ್ಟ್ ಮೇಲೆಯೇ ಮಹತ್ವದ ಸಭೆ ಮಾಡ್ತಾ ಇರೋದು. ಹೃದಯಾಘಾತ ತಡೆಯುವ ಬಗ್ಗೆ ಇಂದಿನ ಸಭೆಯಲ್ಲಿ ಚರ್ಚೆ ಮಾಡಲಾಗತ್ತೆ ಅಂತ ಹೇಳಲಾಗ್ತಾ ಇದೆ. ಕೋವಿಡ್ ಲಸಿಕೆ ಕಾರಣ ಆಯ್ತಾ ಅಥವಾ ಪ್ರಾದೇಶಿಕವಾರು ಜೀವನ ಶೈಲಿ ಏನಾದ್ರು ಕಾರಣ ಆಯ್ತಾ ಅಥವಾ ಅತಿಯಾದಂತಹ ಧೂಮಪಾನ ಮತ್ತು ಮದ್ಯಪಾನ ಇತ್ತೀಚಿನ ದಿನಗಳಲ್ಲಿ ಆಗ್ತಾ ಇರುವಂತಹ ಹೃದಯಾಘಾತಕ್ಕೆ ಕಾರಣವಾಗ್ತಾ ಇದೆಯಾ? ಈಗಾಗಲೇ ತಜ್ಞರ ಸಮಿತಿ ಒಂದು ರಿಪೋರ್ಟ್ ಸಿದ್ಧ ಮಾಡಿಕೊಂಡಿದೆ, ಅದನ್ನು ಆರೋಗ್ಯ ಇಲಾಖೆಗೆ ಸಲ್ಲಿಸಿದ್ದಾರೆ. ಈ ಒಂದು ರಿಪೋರ್ಟ್ಸ್ ಮೇಲೆ ತಜ್ಞರ ಸಲಹೆಗಳನ್ನು ತೆಗೆದುಕೊಂಡು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರ ನೇತೃತ್ವದಲ್ಲಿ ಆಗ್ತಾ ಇರುವಂತಹ ಸಭೆ ಇಂದು ಮಧ್ಯಾಹ್ನ 12 ಗಂಟೆಗೆ ಆರೋಗ್ಯ ಇಲಾಖೆಯಿಂದ ಹೃದಯಾಘಾತವನ್ನು ತಡೆಗಟ್ಟುವಂತಹ ನಿಟ್ಟಿನಲ್ಲಿ ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಆಗಿ ಒಂದಷ್ಟು ನಿರ್ಧಾರಗಳನ್ನು ತೆಗೆದುಕೊಳ್ಳಲಿದ್ದಾರೆ. Because ಏನೇನು ಫಾಲೋ ಮಾಡಬೇಕಾಗುತ್ತೆ ನಮ್ಮ ಹೃದಯದ ಆರೋಗ್ಯಕ್ಕೋಸ್ಕರ, ಯಾಕಾಗಿ ಇಷ್ಟು ಸಾವು ನೋವುಗಳಾಗ್ತಾ ಇದೆ, ಇದಕ್ಕೆ ಒಂದಷ್ಟು ಸಂಶಯಗಳು ವ್ಯಕ್ತವಾಯಿತು. That is Covid vaccine ಏನಾದರೂ ಕಾರಣ ಆಯಿತಾ, ಅದು ಅಲ್ಲ ಅನ್ನುವಂಥ ಚರ್ಚೆಗಳಿದೆ. ಒಂದಷ್ಟು ಜನರು ಹೌದು ಅಂತ ಹೇಳ್ತಾ ಇದ್ದಾರೆ. ಇದರ ಜೊತೆಗೆ ನಮ್ಮ ದೈನಂದಿನ ಚಟುವಟಿಕೆಗಳು ಮತ್ತು ಒಂದಷ್ಟು ರೊಟೀನ್ಸ್ ನಾವೇನು ಫಾಲೋ ಮಾಡ್ತಾ ಇರ್ತೀವಿ ಈ ವಿಚಾರ ಜೊತೆಗೆ ಕೋವಿಡ್ ಲಸಿಕೆ, ದೈನಂದಿನ ಚಟುವಟಿಕೆಗಳು, ಧೂಮಪಾನ ಮತ್ತು ಮದ್ಯಪಾನ ಏನಾದ್ರು ಕಾರಣ ಆಯ್ತಾ? ಈ ರೀತಿಯಾಗಿ ಒಂದಷ್ಟು ಸಂಶಯಗಳು ವ್ಯಕ್ತವಾಗಿವೆ. ರಿಪೋರ್ಟ್ ಕೊಟ್ಟಿದ್ದಾರೆ ತಜ್ಞರು. ಇದರ ಮೇಲೆ ಒಂದು ಮೀಟಿಂಗ್ ಇವತ್ತು ಮಧ್ಯಾಹ್ನ ಆಗ್ತಾ ಇರುವಂಥದ್ದು. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, ರಾಜ್ಯದಲ್ಲಿ ಇತ್ತೀಚಿನ ದಿನದಲ್ಲಿ ಆಗ್ತಾ ಇರುವಂತಹ ಹೃದಯಾಘಾತದ ಪ್ರಕರಣಗಳು, ಇದಕ್ಕೆ ತಜ್ಞರು ಒಂದು ರಿಪೋರ್ಟ್ ರೆಡಿ ಮಾಡಿಕೊಂಡು ಆರೋಗ್ಯ ಇಲಾಖೆಗೆ ಸಬ್ಮಿಟ್ ಮಾಡಿದ್ದಾರೆ. ಅದು ನಮ್ಮ ದೈನಂದಿನ ಚಟುವಟಿಕೆಗಳಿರಬಹುದು, ಅತಿಯಾದಂಥ ಧೂಮಪಾನ, ಮದ್ಯಪಾನನ ಮತ್ತು ಮತ್ತೊಂದು ಮೇಜರ್ ಸಂಶಯ ಕೋವಿಡ್ ವ್ಯಾಕ್ಸಿನ್ ಏನಾದ್ರು ಕಾರಣ ಆಗ್ತಾ ಇದೆಯಾ ಅಂತ. ಇದೆಲ್ಲವನ್ನ ಆರೋಗ್ಯ ಇಲಾಖೆ ಮುಂದಿಟ್ಟುಕೊಂಡು ಇವತ್ತು ಮಧ್ಯಾಹ್ನ ಆಗ್ತಾ ಇರುವಂತಹ ಮೀಟಿಂಗ್ ಏನೆಲ್ಲ ಡಿಸ್ಕಷನ್ಸ್ ಆಗಬಹುದು, ಏನು ನಿರ್ಧಾರಗಳಾಗಬಹುದು ಅಂತ ಡೀಟೇಲ್ಸ್ ಕೊಡೋದಾದ್ರೆ.
ಎಸ್ ಸಂತೋಷ್, ಈಗಾಗಲೇ ನೋಡ್ಬೋದು, ಎಲ್ಲೋ ಒಂದ್ ಕಡೆ ಹೃದಯಾಘಾತ ಹೆಚ್ಚಾದ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಸಮಿತಿ ರಚನೆ ಮಾಡಿತ್ತು. ಜಯದೇವ ಮುಖ್ಯಸ್ಥರಾದ ರವೀಂದ್ರ ಅವರು ಕೂಡ ಸಮಿತಿಯಲ್ಲಿ ಏನೊಂದು ವರದಿ ತಯಾರು ಮಾಡಿ ನಿನ್ನೆ ಏನು ಸರ್ಕಾರಕ್ಕೆ ವರದಿ ಸಲ್ಲಿಕೆ ಮಾಡಿತ್ತು. ಈ ಹಿನ್ನೆಲೆಯಲ್ಲಿ ಆರೋಗ್ಯ ಇಲಾಖೆ ಇವತ್ತು ಎಚ್ಚೆತ್ತುಕೊಂಡು ಇವತ್ತೊಂದು ಸಭೆ ಕರೆದಿರುವಂತದ್ದು. ಪ್ರಮುಖವಾಗಿ ಆರೋಗ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳು ಸೇರಿದಂತೆ ಟೆಕ್ನಿಕಲ್ ಕಮಿಟಿಯ ಎಲ್ಲ ಸದಸ್ಯರು ಕೂಡ ಇವತ್ತು ಮಧ್ಯಾಹ್ನ 12:30ಗೆ ಏನೊಂದು ಸಭೆ ಭಾಗಿಯಾಗ್ತಿರುವಂತದ್ದು. ಪ್ರಮುಖವಾಗಿ ಏನು ಕೋವಿಡ್ ನಿಂದ ಏನು ಒಂದು ಸಾವನ್ನಪ್ಪಿದ್ದಾರೆ, ಹೃದಯಾಘಾತ ಆಗ್ತಿದೆ ಹೆಚ್ಚಾಗಿ ಅಂತ ಕೂಡ ಕೆಲವೊಂದ್ ಕಡೆ ಜನರುಗಳು ಕೂಡ ಮಾತಾಡ್ತಿದ್ರು. ಹಾಗೆ ಸಿಎಂ ಕೂಡ ಅದ್ರ ಬಗ್ಗೆ ಒಂದು ವಿಶ್ಲೇಷಣೆ ಮಾಡಿದ್ರು. ಅದನ್ನೆಲ್ಲ ಕೂಡ ಸುಳ್ಳು ಅಂತ ಹೇಳಿ ಟೆಕ್ನಿಕಲ್ ಸಮಿತಿ ಈಗಾಗಲೇ ವರದಿ ಕೊಟ್ಟಿರುವಂತದ್ದು. ಈ ಬೆನ್ನಲ್ಲೇ ಇವತ್ತು ಏನೊಂದು ಸಭೆಯಲ್ಲಿ ಮಹತ್ವದ ಪಡ್ಕೊಳ್ಳುವಂಥದ್ದು. ಪ್ರಮುಖವಾಗಿ ಏನು ಮಕ್ಕಳಲ್ಲಿ ಏನೊಂದು ಮೊಬೈಲ್ ಬಳಕೆ ಆಗಿರುವುದು, ಧೂಮಪಾನ ಮದ್ಯಪಾನ ಹೆಚ್ಚಾಗಿರುವುದು, ಇವೆಲ್ಲಕ್ಕೂ ಕೂಡ ಕಡಿವಾಣ ಹಾಕೋದಕ್ಕೆ ಇವತ್ತು ಸಭೆಯಲ್ಲಿ ಏನೊಂದು ನಿರ್ಧಾರ ಕೈಗೊಳ್ಳಬಹುದು. ಸಂತೋಷ್.
Thank you Mahesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಹಾಸನದಲ್ಲಿ ಹೃದಯಾಘಾತದಿಂದ ಸರಣಿ ಸಾವಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಂದು ಹಾಸನ ಜಿಲ್ಲೆಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಭೇಟಿ ನೀಡಲಿದ್ದಾರೆ. ಜಿಲ್ಲಾಸ್ಪತ್ರೆಗೆ ಭೇಟಿ ನೀಡಲಿರುವಂತಹ ವಿಪಕ್ಷ ನಾಯಕ ಆರ್ ಅಶೋಕ್ ಸರಣಿ ಹೃದಯಾಘಾತಕ್ಕೆ ಕಾರಣ ಏನೆಂದು ಮಾಹಿತಿಯನ್ನು ಸಂಗ್ರಹ ಮಾಡ್ತಾ ಇದ್ದಾರೆ. ಹೃದಯಾಘಾತದ ಬಗ್ಗೆ ಮಾಹಿತಿ ಪಡೆಯಲಿರುವಂತಹ ಆರ್ ಅಶೋಕ್ ಸರಣಿ ಸಾವಾಯಿತು ಹೃದಯಾಘಾತದಿಂದ ಹಾಸನದಲ್ಲಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಾಸನ ಜಿಲ್ಲೆಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಇವತ್ತು ಭೇಟಿ ಕೊಡ್ತಾ ಇದ್ದಾರೆ ಅಲ್ಲಿನ ಜಿಲ್ಲಾಸ್ಪತ್ರೆಗೆ. ರಾಜ್ಯಾದ್ಯಂತ ಆದಂತಹ ಹೃದಯಾಘಾತದ ಪ್ರಕರಣಗಳು, ಅದರಲ್ಲಿ ಪ್ರಮುಖವಾಗಿ ಮೇಜರ್ ನಂಬರ್ಸ್ ಬಂದಿದ್ದು ಹಾರ್ಟ್ ಅಟ್ಯಾಕ್ ಸಾವಿಗೆ ಸಂಬಂಧಪಟ್ಟಂತೆ ಅದು ಹಾಸನ ಜಿಲ್ಲೆ. ಆ ಕಾರಣಕ್ಕಾಗಿ ಹಾಸನದ ಜಿಲ್ಲಾಸ್ಪತ್ರೆಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಭೇಟಿ ಕೊಡ್ತಾ ಇರುವಂಥದ್ದು. ಯಾಕಾಗಿ ಇಷ್ಟೆಲ್ಲ ಸಾವು ನೋವುಗಳಾದಂಥದ್ದು, ಇದಕ್ಕೆ ಕಾರಣವೇನು, ಇದೆಲ್ಲದರ ಬಗ್ಗೆ ವಿಚಾರಗಳನ್ನು ಮಾಹಿತಿಯನ್ನು ಪಡೆಯಲಿದ್ದಾರೆ ವಿಪಕ್ಷ ನಾಯಕರು.